ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ವಿಡಿಯೋ ಇದಾಗಿರುತ್ತೆ. ಕೊನೆವರೆಗೂ ದಯವಿಟ್ಟು ಮಿಸ್ ಮಾಡದೆ ಸ್ಕಿಪ್ ಮಾಡ್ದೇ ನೋಡಿ. ಇದು ನಿಮಗೆ ಆಗ್ಬೋದು, ಹಾಗೆ ನಿಮ್ಮ ಮಕ್ಕಳಿಗೂ ಆಗ್ಬೋದು, ತುಂಬ ಹೆಲ್ಪ್ ಆಗುತ್ತೆ ನಿಜವಾಗ್ಲೂ. ಏನು ಅಂತ ಹೇಳಿದರೆ, ಸಂಡೇ ಆಗಿರೋದ್ರಿಂದ ಸಂಡೇ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸಂಡೇ ಆಲ್ಮೋಸ್ಟ್ ಎಲ್ಲರೂ ಮನೇಲಿ ಫ್ರೀಯಾಗಿ ಟೈಮ್ ಪಾಸ್ ಮಾಡ್ತೀವಿ, ಮನೇಲಿ ಖುಷಿಯಾಗಿ ಕಾಲನ್ನು ಕಳಿತೀವಿ. ಬಟ್ ನಾವು ನೇಬರ್ಸ್ ಎಲ್ಲ ಸೇರಿಕೊಂಡು ಸಂಡೇ ಒನ್ ಡೇ ಟೂರನ್ನು ಹೋಗಿದ್ವಿ. ನಮ್ಮ ನಿಯರ್ ಇರುವಂಥ ಒಂದು ಪುತ್ತೂರು ಕ್ಷೇತ್ರ, ಪುತ್ತೂರು ತಾಲೂಕಿನ ಹತ್ರ ಪುತ್ತೂರು ನಿಯರ್ ಆಗುತ್ತೆ. ಅಲ್ಲಿಂದ ಗೆಜ್ಜೆಗಿರಿ ಕ್ಷೇತ್ರಕ್ಕೆ ಟೂರನ್ನು ಹೋಗಿದ್ವಿ. ಇಲ್ಲಿ ವಿಶೇಷವಾದ್ದು ಏನಂತ ಹೇಳಿದರೆ, ಕೋಟಿ ಚೆನ್ನಯ್ಯ ದೈವಸ್ಥಾನ ಇರುವಂಥದ್ದು, ಇಲ್ಲಿ ದೇವಸ್ಥಾನ ಇರುವಂಥದ್ದು. ಇಲ್ಲಿಗೆ ಹೋಗಿದ್ವಿ. ಅಲ್ಲಿ ಅವರು ವಾಸ ಮಾಡಿರುವಂಥ ಸ್ಥಳ ಇರ್ಬೋದು, ಊರು ಇರ್ಬೋದು, ಮತ್ತು ದೇವಸ್ಥಾನ ಅವರದ್ದು, ಅವರ ಕೋಟಿ ಚೆನ್ನಯ್ಯ ಅವರ ತಾಯಿ ದೇಯಿ ಬೈದೀತಿ ಅಂತೇಳಿ ಅವರ ತಾಯಿ ದೇವಸ್ಥಾನ ಕೂಡ ಇದೆ, ಒಟ್ಟೊಟ್ಟಿಗೆ ಇದೆ. ಅಲ್ಲಿಗೆಲ್ಲ ಹೋಗಿದ್ವಿ. ನಿಜವಾಗ್ಲೂ ನೀವು ಮಕ್ಕಳಿಗೆ ಒಂದು ಒಳ್ಳೆ ಸತ್ಪ್ರಜೆಯನ್ನಾಗಿ ಮಾಡಬೇಕು ದೇಶಕ್ಕೆ ಅಂತ ಇದ್ದರೆ ಈ ಒಂದು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಿ ನೋಡಿ. ಹಾಗೆ ನಿಮ್ಮ ಮಕ್ಕಳಿಗೆ ಈ ಕೋಟಿ ಚೆನ್ನಯ್ಯರ ಕಥೆಯನ್ನು ಹೇಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರ ಹಾಗೆ ಅವರ ಕತೆ, ಸಾಹಸ ಕತೆಗಳನ್ನು ಕೇಳಿಕೊಂಡು ನಿಮ್ಮ ಮಕ್ಕಳಿಗೆ ಒಂದಷ್ಟಾದರೂ ಒಂದು ಸ್ವಲ್ಪನಾದರೂ ಇನ್ಸ್ಪೈರ್ ಆಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೋಟಿ ಚೆನ್ನಯ್ಯ ಅಂತ ಹೇಳಿದರೆ ತುಳುನಾಡಿನ ದೈವಗಳು ಅಂತೇಳಿ ಈಗಿನ ಕಾಲದಲ್ಲಿ ತುಳುನಾಡಿನಲ್ಲಿ ನಾವು ಪೂ ಆರಾಧನೆಯನ್ನು ಮಾಡ್ತೇವೆ. ಬಟ್ ಏನಂತ ಹೇಳಿದರೆ ಎಂಟುನೂರು ವರ್ಷಗಳ ಒಂದು ಐತಿಹಾಸಿಕ ಘಟನೆ ಇದೆ ಈ ಒಂದು ದೈ ದೇವಸ್ಥಾನಕ್ಕೆ. ಕೋಟಿ ಚೆನ್ನಯ್ಯರು ಇದ್ದಾರೆ ಅಂತ ಹೇಳಿದ್ನಲ್ವ, ಆ ಒಂದು ಸ್ಥಳಕ್ಕೆ ಐ ಎಂಟು ನೂರು ವರ್ಷಗಳ ಇತಿಹಾಸ ಇದೆ. ಕೋಟಿ ಚೆನ್ನಯ್ಯರ ತಾಯಿ ಬೈದೇತಿ ಅಂತೇಳಿ, ಹಾಗೆ ತಂದೆ ಬಲ್ಲಾಳ್ರು ಅಂತೇಳಿ, ನನಗೆ ಪೂರ್ತಿ ಹೆಸರು ನೆನಪಿಲ್ಲ. ಹಾಗೆ ಅವರಿಗೆ ಹುಟ್ಟಿದಂಥ, ಅಂದರೆ ತಾಯಿ ಬೈದೇತಿಯ ಮಕ್ಕಳು ಕೋಟಿ ಚೆನ್ನಯ್ಯ ಅಂತೇಳಿ. ತಾಯಿ ಬೈದೇತಿ ಕೂಡ ಮಹಾ ಒಂದು ನಾಟಿ ವೈದ್ಯ ಆಗಿರ್ತಾಳೆ, ಮತ್ತು ತುಂಬ ಒಂದು ದೈವಿಕ ಅಂಶ ಉಳ್ಳವರಾಗಿರ್ತಾರೆ. ತುಂಬ ಸಣ್ಣವರಿರ್ಬೇಕಾದ್ರೇ ನಾಟಿ ವೈದ್ಯ, ಬಲ್ಲಾಳರಿಗೆ ಕಾಲು ನೋವು ಏನು ಬಂದಿತ್ತು ಆವಾಗ ಅವರೇ ಅವರ ಒಂದು ನಾಟಿ ವೈದ್ಯದಿಂದ ಅದನ್ನು ವಾಸಿ ಮಾಡಿರ್ತಾರೆ. ಹೀಗೆ ವಾಸಿ ಮಾಡಿ ಮತ್ತು ಬಲ್ರ ಬಲ್ಲಾಳರ ಹೆಂಡತಿಯಾಗಿ ಆಮೇಲೆ ಗರ್ಭಿಣಿಯಾಗಿ ಅವಳಿ ಜವಳಿ ಮಕ್ಕಳಿಗೆ ಜನ್ಮವನ್ನು ಕೊಡ್ತಾರೆ. ಅವರೇ ಕೋಟಿ ಚೆನ್ನಯ್ಯ ಆಗಿ ಬೆಳೆಯುವಂಥ ಮಕ್ಕಳು. ಸೊ ಸ್ವಲ್ಪ ದಿನದ ಮಟ್ಟಿಗೆ ಅವರನ್ನು ನೋಡಿಕೊಂಡು ಆಮೇಲೆ ತುಂಬ ಬೇಗ ಸಣ್ಣ ಸಣ್ಣವರಾಗಿರುವಾಗಲೇ ತಾಯಿ ಬೈದೇತಿ ತೀರಿ ಹೋಗ್ತಾರೆ. ಆಮೇಲೆ ಮಕ್ಕಳು ಬಲ್ಲಾಳರ ಆಶ್ರಯದಲ್ಲಿ, ಅಂದರೆ ಬಲ್ಲಾಳರು ನೋಡ್ಕೊಳ್ತಾರೆ ಸ್ವಲ್ಪ ಟೈಮು. ಮತ್ತೆ ಯಾವುದೋ ಕಾರಣದಿಂದ ದೂರ ಆಗ್ತಾರೆ ತಂದೆ ಮಕ್ಕಳು. ಮತ್ತು ಇವರು ಕೋಟಿ ಚೆನ್ನಯ್ಯ ಮಕ್ಕಳು ಏನಿರ್ತಾರೆ ಬೇರೆ ರಾಜರ ಆಶ್ರಯದಲ್ಲಿ ಬೆಳೆದು ಇದಾಗ್ತಾರೆ. ಮತ್ತು ಆಗೆಲ್ಲ ಈಗ ಕಷ್ಟ ಬರುವಂಥದ್ದು, ಅಂದರೆ ದೇಶಕ್ಕೆ ಆಪತ್ತು ಬರುವಂಥದ್ದು ಇದೆಲ್ಲ ಇರುತ್ತೆ ಅಲ್ವಾ. ಹಾಗೆ ರಾಜರ ವಿರುದ್ಧ ಯಾರೆಲ್ಲ ಬರ್ತಾರೆ ಅವರ ವಿರುದ್ಧ ಯುದ್ಧ ಮಾಡಿ ಅದನ್ನು ಊರನ್ನು ಉಳಿಸ್ಕೊಳ್ತಾರೆ. ಕೋಟಿ ಚೆನ್ನಯ್ಯ ತುಳುನಾಡನ್ನು ಉಳಿಸ್ಕೊಳ್ತಾರೆ. ಇದೇ ನೋಡಿ, ಈಗ ನಾವಿಲ್ಲಿ ಬಂದಿದ್ದೇವೆ ಈ ದೇವಸ್ಥಾನ. ಇಲ್ಲಿ ಕೆಳಗಡೆ ಇರುವಂಥದ್ದು ತಾಯಿ ಬೈದೇತಿಯ ದೇವಸ್ಥಾನ. ಇದು ಮೇಲ್ಗಡೆ ಇರುವಂಥ ದೇವಸ್ಥಾನ ಕೋಟಿ ಚೆನ್ನಯ್ಯರದ್ದು. ಮೆಟ್ಲತ್ತಿ ಮೇಲ್ಗಡೆ ಹೋಗಬೇಕು. ತುಂಬ ಅಂದರೆ ತುಂಬ ಬಿಸಿಲಿತ್ತು, ಕಾಲಿಡೋದಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು, ಅಷ್ಟೊಂದು ಬಿಸಿಲಿತ್ತು. ಈಗ ಮೆಟ್ಲಿಳಿದು ಕೆಳಗಡೆ ಹೋದರೆ ಅಲ್ಲಿ ತಾಯಿ ಬೈದೇತಿಯ ದೇವಸ್ಥಾನ ಇರುವಂಥದ್ದು. ತುಂಬ ಅಂದರೆ ತುಂಬ ಜಾತ್ರೆ ಉತ್ಸವ ಇದೆಲ್ಲ ನಡೀತಾ ಇದೆ. ಈಗ ಜಾತ್ರೆ ಟೈಮು, ಹಾಗಾಗಿ ನಾವು ಈ ಸಲ ಇಲ್ಲಿಗೆ ಬಂದಿರುವಂಥದ್ದು. ಫಸ್ಟ್ ಟೈಮ್ ಬಂದಿದ್ದು, ತುಂಬ ಅಂದರೆ ತುಂಬ ಖುಷಿಯಾಯಿತು. ಈಗಲೂ ತುಂಬ ಮತ್ತು ಯುದ್ಧದಲ್ಲಿ ಏನೋ ಜಯಶಾಲಿಯಾಗಿ ಬರ್ತಿದ್ರು ಕೋಟಿ ಚೆನ್ನಯ್ಯ, ಇಬ್ಬರು ಒಟ್ಟೊಟ್ಟಿಗೆ ಇರ್ತಿದ್ರು. ಯಾರೇ ಒಂದು ಕೇಡನ್ನು ಬಯಸ್ತಾ ಇದ್ದರು, ಯಾರೇ ವಿರುದ್ಧವಾಗಿ ನಿಲ್ತಾ ಇದ್ದರು, ಅವರನ್ನು ಅವರ ವಿರುದ್ಧ ಹೋಗಿ ಇದು ಮಾಡ್ತಾಯಿದ್ರು. ಮತ್ತು ಇದು ನೋಡ್ತಾ ಇರ್ಬೋದು, ಇದು ಕೋಟಿ ಚೆನ್ನಯ್ಯರು ಇದ್ದಂಥ ಒಂದು ಅರಮನೆ ಅಂತ ಹೇಳ್ಬೋದು. ಎಷ್ಟು ದೊಡ್ಡದಾಗಿದೆ ಅಂತ ನೋಡ್ಬೋದು. ಒಳಗಡೆ ಫುಲ್ ಕತ್ತಲೆ ಇತ್ತು, ನಾವೆಲ್ಲ ಟಾರ್ಚ್ ಹಾಕಿ ನೋಡ್ತಾ ಇದ್ವಿ. ಎಷ್ಟು ದೊಡ್ಡದಾಗಿದೆ ಅರಮನೆ. ಇದು ಕೋಟಿ ಚೆನ್ನಯ್ಯರು ಇದ್ದಂಥದ್ದಂತೆ ಎಂಟುನೂರು ವರ್ಷಗಳಿಂದ ಇದೆ. ತುಂಬ ಗಟ್ಟಿಯಾಗಿದೆ, ಇನ್ನೂ ಏನೂ ಆಗಿಲ್ಲ. ಹಾಗೆ ಇಲ್ಲಿ ಏನೆಲ್ಲ ಇದೆ, ತೂಗುಯ್ಯಾಲೆ ಅಂತ ಇದೆ, ಅದೆಲ್ಲ ಇನ್ನೂ ಕೂಡ ಗಟ್ಟಿಯಾಗಿ ಇದೆ. ಚಾವಡಿ ಅಂತ ಹೇಳ್ತಾರೆ, ಅಂದರೆ ಏನಾದರೂ ರಾಜರು ತೀರ್ಮಾನ ಮಾಡುವಂಥದ್ದು, ಜನರನ್ನು ಕರೆಸಿ ಇಂಥದ್ದೆಲ್ಲ ಆಗ್ತಾ ಇರುತ್ತೆ ಅರಮನೆ ಚಾವಡಿಯಲ್ಲಿ. ಇದು ಇಲ್ಲಿ ಇದ್ದಂಥದ್ದು. ಇಲ್ಲಿ ಬರುವಾಗ ಸಂಜೆ ಹೊತ್ತಾಗಿತ್ತು, ಸ್ವಲ್ಪ ಖುಷಿಯಾಯಿತು ಇಲ್ಲಿ ಬಂದು ನೋಡಬೇಕಾದ್ರೆ. ಮಧ್ಯಾಹ್ನ ಹೊತ್ತು ದೇವಸ್ಥಾನದಲ್ಲಿ ಎಲ್ಲ ಊಟ ಪ್ರಸಾದ ಎಲ್ಲ ತಗೊಂಡು ಬಂದ್ವಿ, ಊಟ ಎಲ್ಲ ಅಲ್ಲೇ ಮಾಡಿದ್ವಿ, ತುಂಬ ಖುಷಿಯಾಯಿತು. ಮತ್ತು ಈ ಒಂದು ಅರಮನೆ ಏನಿದೆ ಇಲ್ಲಿ ಕೋಟಿ ಚೆನ್ನಯ್ಯರಿಗೆ ಅಂದರೆ ಹುಟ್ಟಿದಂಥ ಒಂದು ಸ್ಥಳ ಆಗಿರುತ್ತೆ. ಹಾಗೆ ಮೂಲಸ್ಥಾನ ಜನ್ಮಸ್ಥಾನ ಕೂಡ ಇದರಿಂದ ಹತ್ತಿರದಲ್ಲಿದೆ. ತಾಯಿ ಬೈದೇತಿಯ ಸಮಾಧಿ ಕೂಡ ಅಲ್ಲೇ ಇದೆ. ಇಲ್ಲಿ ಇರುವಂಥದ್ದು ಇದೇ ಒಂದು ಪ್ಲೇಸ್, ಸಮಾಧಿ ಎಲ್ಲ ಇರುವಂಥದ್ದು. ಇಲ್ಲಿ ತಾಯಿ ಬೈದೇತಿಯ ಹತ್ರ ಒಂದು ದೊಡ್ಡದಾಗಿ ಮರವಾಗಿ ಬೆಳೆದಿದೆ, ಅದು ಕೂಡ ತುಂಬ ವಿಶೇಷವಾಗಿ ಇರುವಂಥದ್ದು. ವಿಶೇಷ ಅಂತ ಹೇಳಿದರೆ ಕೋಟಿ ಚೆನ್ನಯ್ಯರು ಯುದ್ಧ ಮಾಡಬೇಕಾದ್ರೆ ಅಕಾಲಿಕ ಸಾವನ್ನು ಅಪ್ತಾರೆ. ಅಂದರೆ ಅಕಾಲಿಕ ಮರಣದಿಂದಾಗಿ ಅವರು ಹೋದಾಗ ಮತ್ತೆ ಅವರ ತಂದೆಯ ಕನಸಲ್ಲಿ ಬರ್ತಾರೆ. ನೋಡಿ, ನಾವು ತುಳುನಾಡನ್ನು ಕಾಯ್ತೇವೆ ಅಪ್ಪಾಜಿ, ನಮಗೆ ಒಂದು ದೈವಸ್ಥಾನವನ್ನು ನಮಗೆ ಅಂತ ಒಂದು ಗುಡಿಯನ್ನು ಕಟ್ಟಿಸಿಕೊಡಿ, ನಾವು ಕಾಯ್ತೇವೆ ಅಂತ ಹೇಳಿದಾಗ ಕನಸಲ್ಲಿ ಬಂದು ಕೇಳ್ಕೊಂಡಿದ್ದಾರೆ ಮಕ್ಕಳು. ನಿಜವಾಗ್ಲೂ ದೈವ ಸ್ವರೂಪವನ್ನು ಹೊಂದಿದ್ದಾರೆ ಅಂದ್ಕೊಂಡು ಬಲ್ಲಾಳರು ದೈವಸ್ಥಾನವನ್ನು ಅಂದರೆ ದೇವಸ್ಥಾನವನ್ನು ಕಟ್ತಾರೆ. ಆಗಿನಿಂದ ಈಗಿನವರೆಗೂ ಏನೇ ಆಪತ್ತು ಬಂದರೂ ಕಾಪಾಡ್ತಾ ಇದ್ದಾರೆ. ರೀಸೆಂಟಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆದ ಘಟನೆ ನಿಮಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಸಿಗ್ತದೆ. ತುಳುನಾಡನ್ನು ನಾಶ ಮಾಡಬೇಕು ಅಂತೇಳಿ ಕುಕ್ಕರ್ನಲ್ಲಿ ಇದು ಬಾಂಬನ್ನು ಬ್ಲಾಸ್ಟ್ ಮಾಡಲಿಕ್ಕೆ ಹಿಡ್ಕೊಂಡು ಬರ್ತಾ ಇದ್ದ ಒಬ್ಬ ಒಬ್ಬ ವ್ಯಕ್ತಿ ಈ ಒಂದು ಕೋಟಿ ಚೆನ್ನಯ್ಯ ದೇವಸ್ಥಾನದ ಎದುರುಗಡೆನೆ ಬ್ಲಾಸ್ಟ್ ಆಗಿ ಸತ್ತೋಗುವಂಥ ಘಟನೆ. ಹಾಗೆ ಈ ಅರಮನೆಯ ಹೊರಗಡೆ ಒಂದು ಪೋಸ್ಟರ್ ಕೂಡ ಇದೆ. ಪೋಸ್ಟರಲ್ಲಿ ಬರೆದಿದ್ದಾರೆ ಕೋಟಿ ಚೆನ್ನಯ್ಯ ಮತ್ತು ತಾಯಿ ಬೈದೇತಿಯ ಬಗ್ಗೆ ಕೂಡ ಬರೆದಿದ್ದಾರೆ. ಓದಿದರೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಶಾರ್ಟಾಗಿ ಬರೆದಿದ್ದಾರೆ. ಇಂಥ ಕತೆಗಳನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಹೇಗೆಲ್ಲ ಮಕ್ಕಳು ಹೋರಾಡಿ ದೊಡ್ಡವರಾಗಿ ಹೇಗೆಲ್ಲ ಬೆಳೆದ್ರು, ಯಾರ ವಿರುದ್ಧ ಯುದ್ಧ ಮಾಡಿದರು, ಇದೆಲ್ಲದರ ಬಗ್ಗೆ ತಿಳಿಸುವಾಗ ಮತ್ತು ಇದ್ದಂಥ ಈ ಥರ ಪ್ಲೇಸ್ಗೆ ಕರ್ಕೊಂಡು ಹೋದಾಗ ಮಕ್ಕಳಿಗೂ ಅನಿಸುತ್ತೆ ನಾವು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ಸತ್ಪ್ರಜೆಯಾಗಿ ಬೆಳಿಬೇಕು ಅಂತೇಳಿ ಎಲ್ಲ ಅನಿಸುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇದನ್ನು ನಿಮಗೆ ತೋರಿಸೋಣ ಅಂತೇಳಿ ಈ ಒಂದು ಸಣ್ಣದಾಗಿ ವಿಡಿಯೋ ಮಾಡಿದ್ದೆ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಜಾಸ್ತಿ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತಾದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಬೇರೆ ವೀಡಿಯೋಸು ತುಂಬಾ ಚೆನ್ನಾಗಿದೆ, ಡೀಟೇಲಾಗಿ ಇದೆ ಕೋಟಿ ಚೆನ್ನಯ್ಯರ ಬಗ್ಗೆ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.